ರಾಜ್ಯಾದ್ಯಂತ ಎಬಿ ನ್ಯೂಸ್ ಕನ್ನಡ ಐದು ವರ್ಷಗಳಿಂದ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದೆ. ಪ್ರತಿ ಜಿಲ್ಲೆ, ತಾಲೂಕುಗಳಲ್ಲಿ ಎಬಿ ನ್ಯೂಸ್ ಕನ್ನಡ ತನ್ನದೇ ಆದ ಹೆಸರನ್ನ ಮಾಡಿದೆ. ನಮ್ಮ ಎಬಿ ನ್ಯೂಸ್ ಚಾನೆಲ್ನಲ್ಲಿ ಪ್ರತಿ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ವರದಿಗಾರರಿದ್ರು. ಆ ವರದಿಗಾರರಿಗೆ ಸಂಸ್ಥೆ ವತಿಯಿಂದ ಐಡಿ ಕಾರ್ಡ್ಗಳನ್ನು ಕೂಡ ಕೊಡಲಾಗಿತ್ತು. ಕೆಲ ದಿನಗಳ ನಂತರ ವರದಿಗಾರರು ನಮ್ಮ ವಾಹಿನಿಯನ್ನ ಬಿಟ್ಟಿರುತ್ತಾರೆ. ಆ ವೇಳೆ ಸಂಸ್ಥೆ ವತಿಯಿಂದ ನೀಡಲಾಗಿದ್ದ ಐಡಿ ಕಾರ್ಡ್ಗಳನ್ನು ಸಂಸ್ಥೆಗೆ ಹಿಂದಿರುಗಿಸಿಲ್ಲ. ಬದಲಾಗಿ ಎಬಿ ನ್ಯೂಸ್ ಹೆಸರಿನಲ್ಲಿ ಕೆಲಸ ಮಾಡದೇ ಇದ್ರೂ ಐಡಿ ಕಾರ್ಡ್ ಬಳಸಿ ಹೊರಗಡೆ ಓಡಾಟ ನಡೆಸುತ್ತಿದ್ದಾರೆ ಮತ್ತು ಎಬಿ ನ್ಯೂಸ್ ವರದಿಗಾರರೆಂದು ಕೆಲವರ ಬಳಿ ಹೋಗಿ ಹಣಕ್ಕಾಗಿ ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ. ಈ ಐಡಿ ಕಾರ್ಡ್ನಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದ ರಂಜಾನ್ ಮುಜಾವರ್ ಮೊಬೈಲ್ ಸಂಖ್ಯೆಯೂ ಕೂಡ ಇದೆ. ಆದ್ದರಿಂದ ನಮ್ಮ ಸಂಸ್ಥೆ ವತಿಯಿಂದ ವರದಿಗಾರರು ಬಂದಲ್ಲಿ ಸಂಸ್ಥೆಯ ಮುಖ್ಯಸ್ಥರಿಗೆ ಕರೆ ಮಾಡಿ ಖಚಿತಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡುತ್ತೇವೆ ಹಾಗೂ ದುರ್ಬಳಕೆಯಾದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ನಮಸ್ಕಾರ, ನಾನು A B news M D national channel, Hindi, Marathi, Kannada ಎಲ್ಲ ಭಾಷೆದಲ್ಲಿ ನಮ್ಮ ಚಾನಲ್ ನ್ಯಾಷ್ನಲ್ಲು, ಏರ್ಟೆಲ್ದಲ್ಲಿ ಎಲ್ಲಲ್ಲಿ ಬರ್ತೈತೆ. ನಮ್ಮ ಐದು ವರ್ಷದಲ್ಲಿ ನಮ್ಮ ಎ ಬಿ ನ್ಯೂಸ್ ಕನ್ನಡ ಚಾಲೂ ಐತಿ. ಅದರಿಂದ ನಮ್ಮ ಚಾನಲ್ದಾಗೆ ರಿಪೋರ್ಟ್ರು ಕೆಲಸ ಮಾಡ್ಲತ್ತಾರೆ. ಕೆಲಸ ಮಾಡ್ಲತ್ತು ಅವ್ರ ಒಳಗೆ ಕೆಲಸ ಬಿಟ್ಟವ್ರು ಅದಾರ. ಇನ್ನಾದರೂ I D ನಮ್ಮ ಚಾನಲ್ಗೆ ಗುರ್ತಿರ್ಲಾರ್ದಂಗೆ I D ವಾಪರ್ಸೋದು, I D ವಾಪರ್ಸಿ ಅವರು ದುಡ್ಡು ಮಾಡ್ಕೋದು ನಡೆದೈತಿ. ಎ ಬಿ ನ್ಯೂಸ್ದು I D ಎಲ್ರೆ ಯಾ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಇದು ಆದ್ರೂ ನಮಗೆ ನಂಬರ್ ಐತಿ. ಆ ಕರ್ನಾಟಕದ್ದು ನಂಬರು ಐತಿ, ಅದ್ರಾಗ ನನ್ನ ನಂಬರು ಐತಿ. ಅದ್ರಾಗೆ ಕಾಲ್ ಮಾಡಿ ನಮಗೆ ಹೇಳಬೇಕು. ನಿಮ್ಗೆ ನಾವು ಕಾಲ್ ಮಾಡ್ದಾಕರೆ ಇಲ್ಲ, ನಮ್ಮ ರಿಪೋರ್ಟ್ರ್ ಇಲ್ಲ ಅಂದಾಕರೆ ಪೊಲೀಸ್ ಸ್ಟೇಷನ್ಗೆ ನೀವು ತಿಳಿಸ್ಬೇಕು, ನಮಗೂ ತಿಳಿಸ್ರಿ, ನಾವು ಅವ್ರ ಮ್ಯಾಗ ಕ್ರಮ ತಗೋತೇವೆ. ನಮ್ಮ I ಡಿಗಳು ಎ ಬಿ ನ್ಯೂಸ್ ಅಂತೇಳಿ ಎಲ್ಲ ಕಡೆ ಇದು ಆಲತೈತಿ. A B news I D fake ಅದಾವೆ ಎಲ್ಲ ರಿಪೋರ್ಟ್ರ್ ಅಂತ, ಥೋಡೆ ರಿಪೋರ್ಟ್ರ್ ಅಂತಕ್ಕೆ. ನಮ್ಮ ಅಂತಕ್ಕೆ ಲಿಸ್ಟು ಒಟ್ಟೆ ಒಂದು ಇಪ್ಪತ್ತು ಜನದ ಅಟ್ಟೆ, ಹತ್ತು ಜನದ ಅಟ್ಟೆ ಲಿಸ್ಟ್ ಐತಿ ನಮ್ಮ ಅಂತಕ್ಕೆ ರಿಪೋರ್ಟ್ರು. ಬಾಕಿ ಇವೆಲ್ಲ ರಿಪೋರ್ಟ್ರದು ಫೇಕ್ ಅದಾವು. ನಮ್ಮ ರಿಪೋರ್ಟರ್ದಲ್ಲಿ ಈ ಕಡೆ ಬಾಕಿ ಜಿಲ್ಲೆದಲ್ಲಿ ಇಲ್ಲ, ಒಂದು ಭಾಳ ಆದ್ರೆ ಒಂದು ಎರಡು ಮೂರು ಜಿಲ್ಲೆದಾಗ ಅಟ್ಟೆ ಅದಾವು, ತಾಲೂಕ್ನಾಗ ಅದಾವೆ ಎಲ್ಲ ಕಡೆ. ಇಲ್ಲಿ ಬರೀ ಜಿಲ್ಲೆದಾಗೆ ಎಲ್ಲರೂ ದಯವಿಟ್ಟು ಎ ಬಿ ನ್ಯೂಸ್ ಲೋಗೋ ಕಾಣಿಸ್ತಂದ್ರೆ ಎಲ್ಲರೂ ತಿಳಿಸ್ಬೇಕು. ಮತ್ತು ಗಾಡಿ ಮ್ಯಾಗೆ ಲೋಗೋ ಹಾಕ್ಯಾರೆ, ಅದಕ್ಕೆ ನಾವು ಪರ್ಮಿಷನ್ ಇಲ್ಲ. ಪೊಲೀಸರು ಎ ಬಿ ನ್ಯೂಸ್ದು ಗಾಡಿ ಯಾರ್ದು ಕಾಣಿಸ್ತಂದ್ರೆ ಅದಕ್ಕೆ ಚೌಕಶಿ ಮಾಡಬೇಕು. ಎ ಬಿ ನ್ಯೂಸ್ ಲೋಗೋ ತೋರಿಸ್ರು ಚೌಕಶಿ ಮಾಡಬೇಕು. ಇದು ದಯವಿಟ್ಟು ಅದ್ರ ಮ್ಯಾಗ ನಂಬರ್ ಇರ್ತೈತಿ, ಆ ನಂಬರ್ಗೆ ಕಾಲ್ ಮಾಡಬೇಕು. ಪೊಲೀಸರು ಎ ಬಿ ನ್ಯೂಸ್ ಅಂತ ಯಾರು ಬಂದ್ರೆ ಮೊದಲು ಚೌಕಶಿ ಮಾಡಬೇಕು. ಆ ಎ ಬಿ ನ್ಯೂಸ್ ಕಾರ್ಡ್ ಮ್ಯಾಗೆ ನಮ್ದೊಂದು ಕೋಡ್ ಐತಿ, ಆ ಕೋಡ್ ನಂಬರ್ ಐತಿ, ಆ ನಂಬರ್ ಪ್ರಕಾರ ಇಲ್ಲಿಕನ ಅದ್ರದ್ದು ಡಬಲ್ ಇದು ಮಾಡ್ಲತ್ತಾರೆ ಎಲ್ಲ ರಿಪೋರ್ಟ್ರು. ಅದಕ್ಕೆ ಕ್ರಮ ತಗೋಬೇಕು ಪೊಲೀಸರಾಗಲಿ ಯಾರು ಇದ್ರೂ ಯಾ ಯಾವ ಪತ್ರಕಾರಿಗೇನು ನಮ್ಮ ಎ ಬಿ ನ್ಯೂಸ್ ಲೋಗೋ ಕಾಣಿಸ್ತಂದ್ರೆ ಅವ್ರಿಗೆ ಚೌಕಶಿ ಮಾಡಿರಿ. ಅದಕ್ಕೆ ನಾನು ದಯವಿಟ್ಟು ಹೇಳ್ತೀನಿ. ನಮಸ್ಕಾರ.
Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.